ಹೂವಿನಿಂದ ನಾರು ಸ್ವರ್ಗಕ್ಕೆ. ಹೂವಿನ ಹಾರ ಕಟ್ಟಲು ನಾರನ್ನು ನೂಲನ್ನು ಬಳಸುತ್ತಾರೆ. ಆ ಹಾರವನ್ನು ದೇವರ ಅಲಂಕಾರಕ್ಕೆ ಬಳಸುತ್ತಾರೆ. ಬರೀ ನಾರನ್ನಾಗಲಿ ನೂಲನ್ನಾಗಲಿ ದೇವರಿಗೆ ಏರಿಸುವುದಿಲ್ಲ. ಹೂವಿನ ಸಹವಾಸದೊಂದಿಗೆ ನಾರಿಗೆ ನೂಲಿಗೆ ದೇವರ ಮುಡಿ ಏರುವ ಸೌಭಾಗ್ಯ ಸಿಕ್ಕುತ್ತದೆ. ಸಜ್ಜನರ, ಸಾಧು ಸಂತರ, ಮಹಾತ್ಮರ ಒಡನಾಟ ಮಾಡಬೇಕು. ಅಂಥವರ ಸಹವಾಸ ಮಾಡಿದ ಸಾಮಾನ್ಯನೂ ಗೌರವಕ್ಕೆ ಪಾತ್ರನಾಗುತ್ತಾನೆ. ಸಜ್ಜನರ ಸಂಘ ಹೆಜ್ಜೆನೂ ಸವಿದಂತೆ. ಒಳ್ಳೆಯವರ ಒಡನಾಟದಿಂದ ಕಳ್ಳನೂ ಒಳ್ಳೆಯವನಾಗಬಲ್ಲ. ಸಪ್ತರ್ಷಿಗಳ ಉಪದೇಶ ಕೇಳಿದ ಬೇಡ ವಾಲ್ಮೀಕಿಯಾದ. ರಾಮಾಯಣದಂಥ ಆದಿ ಕಾವ್ಯ ರಚಿಸಲು ಸಮರ್ಥನಾದ. ಆದ ಕಾರಣ ಜ್ಞಾನಿಗಳು ಮಹಾತ್ಮರು ಸಹವಾಸ ಮಾಡಿದರೆ ಸದ್ಗತಿ ದೊರಕುತ್ತದೆ. ನಿಮಗೂ ಕೂಡ ಈ ಚಿಕ್ಕ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ನಮ್ಮ ಗಾದೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.